ದ್ವಿತೀಯ ಪಿಯುಸಿ ಪಾಸಾದಂತಹ ಅಭ್ಯರ್ಥಿಗಳಿಗೆ ಈಗ ಭರ್ಜರಿ ಗುಡ್ ನ್ಯೂಸ್ ಒಂದನ್ನ ಕಂದಾಯ ಇಲಾಖೆ ಕರ್ನಾಟಕ ಸರ್ಕಾರ ನೀಡಿರುವಂತದ್ದು. ಇತ್ತೀಚೆಗಷ್ಟೇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ ಸಾವಿರ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳು vao ಹುದ್ದೆಗಳನ್ನ ನೇಮಕಾತಿ ಮಾಡಿ ಅವರಿಗೆ ಯಾರೆಲ್ಲ ಪರೀಕ್ಷೆ ಬರೆದಿದ್ರೋ ಅವ್ರಿಗೆಲ್ಲ ಅಂತಿಮ ಆದೇಶ ಪತ್ರವನ್ನ ಇತ್ತೀಚೆಗಷ್ಟೇ ನೀಡಿದಂಗಾಯ್ತು. ಆದ್ರೆ ಅದರ ಹಿಂದೆನೆ ಇವಾಗ ಐನೂರು ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳನ್ನ ಮತ್ತೆ ನೇರ ನೇಮಕಾತಿ ಮೂಲಕ ಮಾಡ್ಕೊಳ್ಳಿಕ್ಕೆ ಇವಾಗ ಕರ್ನಾಟಕ ಸರ್ಕಾರದ ಭೂ ಕಂದಾಯ ಇಲಾಖೆ ಕಂದಾಯ ಇಲಾಖೆ ಮುಂದಾಗಿರುವಂತದ್ದು. ಇದಕ್ಕೆ ಸಂಬಂಧಿಸಿದಂತೆಯೇ ಅಧಿಕೃತವಾಗಿ ಕರ್ನಾಟಕ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು ಕಂದಾಯ ಇಲಾಖೆ ಇವರು ಎಲ್ಲಾ ಜಿಲ್ಲೆ ಜಿಲ್ಲೆಗಳ ಒಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರವನ್ನ ಕಳಿಸಿರುವಂತದ್ದು. ಸೊ ನಿಮ್ಮಲ್ಲಿ ಎಷ್ಟೆಷ್ಟು ಹುದ್ದೆಗಳನ್ನ ಏನು ಸಾವಿರ ಗ್ರಾಮ ಆಡಳಿತಾಧಿ ಹುದ್ದೆಗಳನ್ನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡ್ಕೊಳ್ಳಾಯ್ತೋ ಅವಾಗ ಎಷ್ಟು ಹುದ್ದೆಗಳನ್ನ ಭರ್ತಿ ಮಾಡಲಾಗಿದೆ, ಎಷ್ಟು ಅಭ್ಯರ್ಥಿಗಳು ವರದಿ ಮಾಡ್ಕೊಂಡಿದ್ದಾರೆ, ಇನ್ನೆಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳಿ ಒಂದು ಲಿಸ್ಟ್ ನ ನೀವು ಕೊಡಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು ಒಂದು ಪತ್ರವನ್ನ ಬರೆದಿರುವಂತದ್ದು. ಈ ಒಂದು ಆದೇಶದ ಪ್ರಕಾರ ಇವಾಗ ಎಲ್ಲ ಜಿಲ್ಲಾಧಿಕಾರಿಗಳು ಒಟ್ಟು ಮಂಜೂರಾದ ಹುದ್ದೆಗಳ ಸಂಖ್ಯೆ, ಭರ್ತಿಯಾಗಿರುವ ಹುದ್ದೆಗಳ ಸಂಖ್ಯೆ, ಹಾಗೇನೆ ಅಂದ್ರೆ ಆಯಾ ಜಿಲ್ಲೆಯಲ್ಲಿ, ಹಾಗೇನೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೇಮಕಗೊಂಡ ಗ್ರಾಮ vao ಹುದ್ದೆಗಳ ಸಂಖ್ಯೆ, ಕರ್ತವ್ಯಕ್ಕೆ ವರದಿ ಮಾಡಿಕೊಂಡವರು ಎಷ್ಟು, ಹಾಗೇನೆ ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಎಷ್ಟು, ಹಾಗೇನೆ ಹಾಲಿ ನೇಮಕಾತಿ ಮಾಡಲು ಜಿಲ್ಲೆಗೆ ಅಗತ್ಯವಿರುವ vao ಹುದ್ದೆಗಳ ಸಂಖ್ಯೆ ಎಷ್ಟು ಅಂತೇಳಿ ಅವರೀಗ ಸದ್ಯದಲ್ಲೇ ಕೊಡಬೇಕಾಗಿದೆ. ಸೊ ಆದ್ರಿಂದ ಇವಾಗ ಐನೂರು ಗ್ರಾಮ ಆಡಳಿತಾಧಿಕಾರಿ ಹೊಸ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡ್ಕೊಳ್ಳಿಕ್ಕೆ ಎಲ್ಲ ಸಿದ್ಧತೆಯು ಸಹ ನಡೀತಿದೆ. ಸೊ ಯಾರು ನಾನು ಸರ್ಕಾರಿ ಹುದ್ದೆನೇ ಪಡಿಬೇಕು ಅನ್ಕೊಂಡಿದ್ದೀರೋ, ಅದರಲ್ಲೂ ಸಹ ನಾನು ಸರ್ಕಾರಿ ಸಂಬಳನೇ ಪಡಿಬೇಕು ಅನ್ಕೊಂಡಿದ್ದೀರೋ, ಈಗ ಆಲ್ರೆಡಿ ಸರ್ಕಾರಿ ಹುದ್ದೆನೇ ಪಡಿಬೇಕು ಅಂತೇಳಿ ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಂದು ತಯಾರಿ ನಡೆಸ್ತಿದ್ದೀರೋ ಅವರೆಲ್ಲ ಈ ಹುದ್ದೆಗಳಿಗೆ ಇವಾಗ ಸಿದ್ಧತೆಯನ್ನ ನಡೆಸಿ. ಸೊ ಯಾಕಂದ್ರೆ ಈ ಹುದ್ದೆಗಳಿಗೆ ಬೇಸಿಕ್ ಪೇನೇ ಆರಂಭದಲ್ಲಿ ಇಪ್ಪತ್ತೊಂದು ಸಾವಿರ ಇರುತ್ತೆ, ನಲ್ವತ್ತೆರಡು ಸಾವಿರದವರೆಗೆ ಬೇಸಿಕ್ ಪೇನೇ ಇರುತ್ತೆ. It means ಆರಂಭಿಕ ವೇತನನೇ ಇಪ್ಪತ್ತೊಂದು ಸಾವಿರ. ಅದ್ರ ಜೊತೆಗೆ ನಿಮ್ಗೆ ಏನು ಟಿ ಎ, ಡಿ ಎ, ಹಾಗೇನೆ ಟ್ರಾವೆಲ್ ಅಲವೆನ್ಸು, ಹಾಗೇನೆ ಇತರೆ ಎಲ್ಲಾ ಭತ್ಯೆಗಳು, ತುಟ್ಟಿ ಭತ್ಯೆ ಅಂತಾರೆ. ಸೊ ಈ ಎಲ್ಲಾ ಭತ್ಯೆಗಳು ಸೇರಿ ನಿಮ್ಗೆ ತಿಂಗಳಿಗೆ ನಲವತ್ತು ಸಾವಿರದ ಮೇಲೆ ಒಂದು ವೇತನ ಸಿಗುವಂತಹ ಹುದ್ದೆಗಳು ಇದು, vao ಹುದ್ದೆಗಳು. So just P U C pass ಆದವ್ರಿಗೆ ಇದು. ಸೊ ಯಾರೆಲ್ಲ ಪಿ ಯು ಸಿ ಅಂದ್ರೆ ಪಿ ಯು ಸಿ ಅಂತ ಹೇಳಿದ್ರೆ ಅರ್ಹತೆಗಳ ಬಗ್ಗೆ, ಎಜುಕೇಶನಲ್ ಅರ್ಹತೆಗಳು ಏನು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಸೊ ಎಜುಕೇಶನಲ್ ಅರ್ಹತೆಗಳೇನು ಅನ್ನೋದನ್ನ ನೋಡೋದಾದ್ರೆ ದ್ವಿತೀಯ ಪಿ ಯು ಸಿ ಅಥವಾ ತತ್ಸಮಾನ ಪರೀಕ್ಷೆಯನ್ನ ಪಾಸ್ ಆದವರು, ಜೊತೆಗೆ C B S C, I C S C, ಹಾಗೇನೆ ಎನ್ I O S ಅಂದ್ರೆ ನ್ಯಾಷನಲ್ ಓಪನ್ ಸ್ಕೂಲ್ ನಲ್ಲಿ ಒಂದು H S C higher secondary certificate ಪರೀಕ್ಷೆಯನ್ನ ಬರೆದು ಪಾಸ್ ಆದವರು, ಜೊತೆಗೆ ಮೂರು ವರ್ಷಗಳ ಡಿಪ್ಲೊಮೊ ಅಥವಾ ಎರಡು ವರ್ಷಗಳ I T I course ಅಥವಾ ಎರಡು ವರ್ಷಗಳ ಯಾವುದೇ ವೃತ್ತಿ ಶಿಕ್ಷಣವನ್ನ ವೃತ್ತಿ ಶಿಕ್ಷಣದ ಡಿಪ್ಲೊಮೊವನ್ನ ಅಂದ್ರೆ J O C, J O D C ಹಾಗೆಯೇ ಜೆ ಎಲ್ ಡಿ ಸಿ ಈ ಯಾವುದೇ ಒಂದು ಪರೀಕ್ಷೆಗಳನ್ನ ಉತ್ತೀರ್ಣರಾಗಿರೋರು ಈ ಒಂದು ಹುದ್ದೆಗೆ vao ಹುದ್ದೆಗೆ ಅರ್ಜಿನ ಸಲ್ಲಿಸಲಿಕ್ಕೆ ಅರ್ಹರು. ಆದ್ರಿಂದ ಸ್ಪರ್ಧಾತ್ಮಕ ಪರೀಕ್ಷೆ ಬೇಕಾದ ತಯಾರಿಯನ್ನ ಈಗಲಿಂದಲೇ ನಡೆಸಿ. ಸೊ ಈ ಹುದ್ದೆಗಳು ಜಿಲ್ಲಾವಾರು ನೇಮಕಗೊಳ್ಳೋದ್ರಿಂದ ಆಯಾ ಜಿಲ್ಲೆನವ್ರಿಗೆ ಅವಕಾಶ ಸಿಗುತ್ತೆ. ನೀವು ಪಿ ಯು ಸಿ ಪಾಸ್ ಆಗಿದ್ರೆ ಒಂದು ನೇಮಕಾತಿ ಪರೀಕ್ಷೆಯಲ್ಲಿ ಪಾಲ್ಗೊಂಡ್ರೆ ಹೈಯೆಸ್ಟ್ ಮಾರ್ಕ್ಸ್ ಅನ್ನ ತಗೊಂಡ್ರೆ, ಇಲ್ಲಿ ಕಡ್ಡಾಯ ಕನ್ನಡ ಪರೀಕ್ಷೆ ಜೊತೆಗೆ ಎರಡು ಸ್ಪರ್ಧಾತ್ಮಕ ಪರೀಕ್ಷೆ ಒಂದು ಪತ್ರಿಕೆಗಳಿರ್ತವೆ, ನೂರು ಅಂಕಗಳಿಗೆ ತಲಾ ಇರುತ್ತೆ. ಸೊ ನೀವು ಯಾರು ಹೆಚ್ಚು ಅಂಕ ತಗೊಳ್ತೀರೋ ಅವ್ರನ್ನ ಮೆರಿಟ್ ಆಧಾರದ ಮೇಲೆ ಜೊತೆಗೆ ಮೂಲ ದಾಖಲೆಗಳ ಪರಿಶೀಲನೆ ಮೂಲಕ ಒಂದು ನೇಮಕಾತಿ ಮಾಡುವಂತಹ ಹುದ್ದೆಗಳಿದು, ಸರ್ಕಾರಿ ಹುದ್ದೆಗಳು. ಹಾಗೆಯೇ ಮೇನ್ ಇಂಪಾರ್ಟೆಂಟ್ ಆಗಿ ಇನ್ನೊಂದು ವಿಷಯ ನೀವು ತಿಳ್ಕೊಳ್ಳೇಬೇಕು ಈ ಹುದ್ದೆಗಳ ಬಗ್ಗೆ, vao ಹುದ್ದೆಗಳ ಬಗ್ಗೆ. ಅದರಲ್ಲಿ ಒಂದು ಏಳ್ನೂರ ಐವತ್ತು ರೂಪಾಯಿ ಒ ಬಿ ಸಿ ಜನರಲ್ ಕೆಟಗರಿ ಅವರಿಗೆ, ಒಂದು ಸಾಮಾನ್ಯ ಅರ್ಹತೆ ಇರೋರಿಗೆ ಏಳ್ನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಇನ್ನು ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಮಾಜಿ ಸೈನಿಕ ವಿಕಲಚೇತನ ಅಭ್ಯರ್ಥಿಗಳಿಗೆ ಐನೂರು ರೂಪಾಯಿ ಇರುತ್ತೆ. ಆದ್ರೆ ಇವಾಗ ಈ ಸರಿ ನೇಮಕಾತಿ ಗೆ ಒಂದು ನೇರ ಅಧಿಸೂ ನೇರ ನೇಮಕಾತಿ ಅಧಿಸೂಚನೆಯನ್ನು ನೋಟಿಫಿಕೇಶನ್ ಬಿಡುಗಡೆ ಮಾಡಿದಾಗ ಕರ್ನಾಟಕ ಸರ್ಕಾರ ಇದ್ರ ಮೂಲಕನೂ ಸಹ ದುಡ್ಡೇನಾದ್ರೂ ಹೆಚ್ಚು ಕಲೆಕ್ಟ್ ಮಾಡ್ಕೋಬೇಕು ಅನ್ಕೊಂಡ್ರೆ ಎಷ್ಟನ್ನ ವಿಧಿಸುತ್ತೋ ನಿಮಗೆ ಅರ್ಜಿ ಶುಲ್ಕನ ಅದು ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲಾ ಪರೀಕ್ಷೆಗಳಲ್ಲೂ ಸಹ ಒಂದು ಅರ್ಜಿ ಶುಲ್ಕವನ್ನ ಹೆಚ್ಚಳ ಮಾಡ್ತಾನೆ ಇದ್ದಾರೆ. ಸೊ ಅದ್ರ ಜೊತೆಗೆ ಐದು ವರ್ಷ ವಯೋಮಿತಿ ಸಡಿಲಿಕೆ ಇರುತ್ತೆ. ಯಾರಿಗೆ ಅಂದ್ರೆ ಎಲ್ಲರಿಗೂ ಸಹ. ಸಾಮಾನ್ಯ ಅರ್ಹತೆ ಅಂದ್ರೆ ಜನರಲ್ ಕೆಟಗರಿಯವ್ರಿಗೆ, ಒ ಬಿ ಸಿ ಅವ್ರಿಗೆ, ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದ್ ಎಲ್ಲರಿಗೂ ಸಹ, ಅದ್ರ ಜೊತೆಗೆ ಮಾಜಿ ಸೈನಿಕರು, ಅದೇ ಅದ್ರ ಜೊತೆಗೆ ಒಂದು ವಿಕಲಚೇತನರು ಎಲ್ರಿಗೂ ಸಹ ಐದು ವರ್ಷ ವಯೋಮಿತಿ ಸಡಿಲಿಕೆ ಇರುತ್ತೆ. ಅದ್ರ ಪ್ರಕಾರ ಮೂವತ್ತೆಂಟು ವರ್ಷ ಒ ಬಿ ಸಿ ಅವ್ರಿಗೆ ಗರಿಷ್ಠ ವಯೋಮಿತಿ ಇರೋದು ಸರ್ಕಾರಿ ನಿಯಮಗಳ ಪ್ರಕಾರ. ಆದ್ರೆ ವಯೋಮಿತಿ ಸಡಿಲಿಕೆ ಆ್ಯಡ್ ಆಗೋದ್ರಿಂದ ಐದು ವರ್ಷ ನಲವತ್ಮೂರು ವರ್ಷಗಳವರೆಗೆ ಅರ್ಜಿನ ಸಲ್ಲಿಸಬಹುದು. ಜನರಲ್ ಕೆಟಗರಿಯವರಿಗೆ ಮೂವತ್ತೈದರ ಬದಲಾಗಿ ನಲವತ್ತು ವರ್ಷಗಳವರೆಗೆ, ಗರಿಷ್ಠ ನಲವತ್ತು ವರ್ಷ ಮೀರಿಲ್ಲ ಅಂದರೆ ಅವರು ಅರ್ಜಿನ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಹಾಗೆಯೇ ಎಸ್ ಸಿ ಎಸ್ ಟಿ ಪ್ರವರ್ಗವನ್ ಅಭ್ಯರ್ಥಿಗಳಿಗೆ ನಲವತ್ತು ವರ್ಷ ಗರಿಷ್ಠ ಇರೋದು ನಿಯಮಗಳ ಪ್ರಕಾರ. ಐದು ವರ್ಷ ಸಡಿಲಿಕೆ ನಿಯಮ ಅನ್ವಯ ಆದರೆ ಅವರು ನಲವತ್ತೈದು ವರ್ಷಗಳವರೆಗೆ ಒಂದು ಅಪ್ಲಿಕೇಶನ್ನ ಇವರು just P U C pass ಆದ ಪಾಸ್ ಆಗಿದ್ರು ಸಹ ಅರ್ಜಿನ ಸಲ್ಲಿಸ್ಬೋದು. ಇದರಿಂದ ಹುದ್ದೆಗಳ ಸಂಖ್ಯೆ ಕಡಿಮೆನೇ ಇರ್ಬೋದು. ಆದ್ರೆ ಈ ಹುದ್ದೆಗಳಿಗೇನಾದ್ರೂ ಈಗ ನೇರ ನೇಮಕಾತಿ ಅಧಿಸೂಚನೆ ಹೊರಡಿಸಿದ್ರೆ ಸರ್ಕಾರದ ಬೊಕ್ಕಸಕ್ಕಂತೂ ಹೆಚ್ಚು ಲಾಭನೂ ಸಹ ಇದೆ. ಯಾಕಂದ್ರೆ ಐದು ವರ್ಷ ಅಂತ ಹೇಳಿದ್ರೆ ಒಂದಲ್ಲ ಎರಡಲ್ಲ, ಐದು ವರ್ಷ ವಯೋಮಿತಿ ಸಡಿಲಿಕೆ ಇರೋದು. ಆದ್ರಿಂದ ಪಿ ಯು ಸಿ ಪಾಸ್ ಆದಂತಹ ಡಿಗ್ರಿ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸ್ತಾರೆ, ಮಾಸ್ಟರ್ ಡಿಗ್ರಿ ಪಡೆದಿರೋರು ಅರ್ಜಿ ಸಲ್ಲಿಸ್ತಾರೆ, M A P H D pass ಆಗಿದ್ರು ಅರ್ಜಿ ಸಲ್ಲಿಸ್ತಾರೆ, ಈಗಾಗಲೇ ಅವರು ಗೆಸ್ಟ್ ಲೆಕ್ಚರಿಂಗ್ ಹೋಗ್ತಿದ್ರು ಅರ್ಜಿ ಸಲ್ಲಿಸ್ತಾರೆ. ಸೊ ತುಂಬಾ ಜನ ಪಿ ಯು ಸಿ ಪಾಸ್ ಆದ ನಂತರ ಯಾರೆಲ್ಲ ಇದ್ದಾರೋ ಅವರೆಲ್ಲರೂ ಸಹ ಅರ್ಜಿನ ಸಲ್ಲಿಸೇ ಸಲ್ಲಿಸ್ತಾರೆ. ಯಾಕಂದ್ರೆ ಇದು ಸರ್ಕಾರಿ ಉದ್ಯೋಗ. ಸೊ ಇದಿಷ್ಟು ಇಂದಿನ ವಿಡಿಯೋದ ಮಾಹಿತಿಯಾಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಉದ್ಯೋಗ ಅಥವಾ ಶಿಕ್ಷಣ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಸೊ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳು ಹಾಗೆಯೇ ಪೋಷಕರು ಆಗಾಗ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಯಾವುದೇ ಸರ್ಕಾರಗಳು ಹೊರಡಿಸುವಂತಹ ಬದಲಾವಣೆ ಮಾಡುವಂತಹ ಶಿಕ್ಷಣ ನೀತಿಗಳು, ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಅಪ್ಡೇಟ್ಸ್ಗಳಿಗಾಗಿ Namma Gurukula ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನಿಮಗೆ ಯಾವುದೇ ಡೌಟ್ಸ್ ಇದ್ದರೆ ಅಥವಾ ಯಾವುದಾದ್ರೂ ವಿಷಯದ ಬಗ್ಗೆ ಮಾತಾಡಬೇಕು, ಶಿಕ್ಷಣ ಅಥವಾ ಉದ್ಯೋಗದ ಬಗ್ಗೆ ಅಂದರೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಅದ್ರ ಬಗ್ಗೆ ಮಾತಾಡೋಣ, ಖಂಡಿತ ಮಾತಾಡೋಣ. ಧನ್ಯವಾದಗಳು. ಬಾಯ್ ಬಾಯ್.